ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಸೌಮ್ಯ, ನಾನು ಹೌಸ್ ವೈಫ್. ನನ್ನ ನೇಟಿವ್ ಪ್ಲೇಸ್ ಬಂದು ತಾಳ್ವಾಡಿ. ನಾನು ಹೊಸ ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು ಸೌಮ್ಯ ಮಹಿ ಲಾಗ್ಸ್ ಅಂತ. ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು cooking, travelling, shopping, daily vlogs, so ಈ ಥರ ವೀಡಿಯೋಸ್ಗಳನ್ನ ನೋಡಬಹುದು. ಸೊ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು ಚಾನಲ್ನ ಪ್ರಮೋಟ್ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ದೀನಲ್ಲ, ದಿನಕ್ಕೊಂದು ಸಂಜೆ ಹೊತ್ತು ಒಂದು ಚಾನಲ್ದು ನಾನು ಪ್ರಮೋಟ್ ಮಾಡ್ತೀನಿ. ಈಗ ಫಸ್ಟು ಲೈನಾಗಿ ಯಾರ್ಯಾರು ನನಗೆ ಹೆಸರು ಬರೆಸ್ತಾ ಇರ್ತಾರೆ ಮತ್ತು ಸ್ವಲ್ಪ ಚಾರ್ಜ್ ಮಾಡ್ತಾಯಿದ್ದೀನಿ ಅಂತ ನಾನು ಇದಕ್ಕೆ ಅದನ್ನು ಯಾರು ಮಾಡಿಸ್ಕೊಳ್ತಾ ಇದ್ದಾರೆ ಅವ್ರದ್ದು ಫಸ್ಟ್ ಮಾಡ್ತೀನಿ. ಆಮೇಲೆ ಎಲ್ರದ್ದು ಮಾಡ್ಕೊಂಡು ಬರ್ತೀನಿ ನಾನು. ಯಾಕೆ ನಗ್ತಾ ಇದ್ದೀನಿ ಅಂದರೆ, ಇಲ್ಲಿ ಕಾಣಿಸ್ತಿದ್ಯಪ್ಪ, ಇಲ್ಲಿ ಕಾಣಿಸ್ತೀಯಪ್ಪ. ನನ್ನ ಕೃಷ್ಣ ಬಂದು ಹಾಯ್ ಅಂತ ಹೇಳ್ತಿದ್ದಾನೆ. ಬಾ ಇಲ್ಲಿ, ಕಾಣಿಸ್ತಿಲ್ಲ ಅಂತ ಎಲ್ಲ ಕಡೆಯಿಂದನೂ ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು ಪಾಪಗೆ. ನಾವು ಬೆಳೆಯೋಣ, ಜೊತೇಲಿ ಅವ್ರನ್ನೂ ಬೆಳೆಸೋಣ ಅಂತ ನನ್ನ ಉದ್ದೇಶ. ಹಾಗಾಗಿ ನಾನು ದಿನಕ್ಕೊಬ್ಬರು ಚಾನಲ್ನ ಪ್ರಮೋಟ್ ಮಾಡ್ತಾಯಿದ್ದೀನಿ. ನಾನೇನು ದಿನಕ್ಕೆ 10 ಚಾನಲ್ ಪ್ರಮೋಟ್ ಮಾಡೋಕ್ಕೂ ರೆಡಿ, ಆದರೆ ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಯಾರೂ ರೆಡಿ ಇರಲ್ಲ. ಅದಕ್ಕೆ ಒಂದು ಮಾತ್ರ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಯಾರು ಚಾನಲ್ ಪ್ರಮೋಟ್ ಮಾಡ್ತಾಯಿದ್ದೀನಿ ಅಂದರೆ ಸೌಮ್ಯ ಮಹಿ ವ್ಲಾಗ್ಸ್ ಅಂತ ಹೇಳಿ 253 ಸಬ್ಸ್ಕ್ರೈಬರ್ ಇದ್ದಾರೆ ಇವ್ರಿಗೆ. 60 ವೀಡಿಯೋ ಹಾಕಿದ್ದಾರೆ, 60 ವೀಡಿಯೋ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಅಡುಗೆದೆಲ್ಲ ಇದೆ, ಶಾಪಿಂಗ್ ಮಾಡಿರೋದಿದೆ, ಅಡುಗೆದಿದೆ. ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ವಾವ್. ಸೌಮ್ಯ ಮಹಿ ವ್ಲಾಗ್ಸು 253 ಸಬ್ಸ್ಕ್ರೈಬರ್ ಇದ್ದಾರೆ, 61 ವೀಡಿಯೋ ಹಾಕಿದ್ದಾರೆ. ಇವರು ಏನೇನಿದೆ ಚಾನಲಲ್ಲಿ ಅಂದರೆ ನೋಡಿ, ಆಲ್ಬಾ ಏನೋ ಮಾಡಿದ್ದಾರೆ, ಶಾಪಿಂಗ್ ವೀಡಿಯೋ ಇರುತ್ತೆ, ಔಷಧಿದ್ದು ನಮಗೆ ಕೆಮ್ಮು ಅದೆಲ್ಲ ಬಂದರೆ ಹೇಗೆ ಅಂತ, ಇದು ರಾಗಿ ರೊಟ್ಟಿ ವೀಡಿಯೋ ಇದೆ. ತುಂಬ ಚೆನ್ನಾಗಿ ಮಾಡ್ತಾರೆ, ಶಾರ್ಟ್ಸು ಮಾಡಿದ್ದಾರೆ, ವೀಡಿಯೋನೂ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಅವ್ರದ್ದು. ಜಾಸ್ತಿ ಅಂತಂದರೆ 200 ಈಗ ಚಾನಲ್ ಶುರು ಮಾಡಿರೋದೇ ಈಗ ಇವರು. ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ವೀಡಿಯೋ ಮಾಡ್ತಾರೆ, ಮತ್ತು ಅವ್ರ ಮಾತು ಕೇಳೋದಕ್ಕೆ ಒಂಥರ ಇಂಪಾಗಿರುತ್ತೆ. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ. ದೇವಸ್ಥಾನದ ವೀಡಿಯೋಗಳು ತೋರಿಸ್ತಾರೆ, ರಾಗಿ ರೊಟ್ಟಿ ಮಾಡಿದ್ದಾರೆ, ಮೈಸೂರಿಗೆ ಹೊರಟ್ವಿ, ಫಂಕ್ಷನ್ ಇತ್ತು ಅಂತ ನೋಡಿ ನಮ್ಗೆ ಕರೆದಿಲ್ಲ, ಹಾಗೆ ಹೋಗಿದ್ದಾರೆ. ಕುಂಬಳಕಾಯಿ ಗೊಜ್ಜು, 2 ಥರದ ದೋಸೆ, ತಾಯಿ ಮಗುವಿನ ಬಾಂಧವ್ಯ ಅಂತೆ, ನಾನು ನೋಡಿಲ್ಲ, ಅದು ನೋಡ್ತೀನಿ. ತಾಯಿ ಮಗುವಿನ ಬಾಂಧವ್ಯ, ಮನೆಯಲ್ಲೇ ತಯಾರಿಸಿದ ಗೋಬಿ ಮಂಚೂರಿಯನ್ ಅಂತ ಇದೆ. ದಯವಿಟ್ಟು ನೋಡಿ, ಇವ್ರು ನೋಡಿ ಸಪೋರ್ಟ್ ಮಾಡಿ. ಇವರು ತುಂಬ ಸಪೋರ್ಟ್ ಮಾಡ್ತಾರೆ ಎಲ್ರಿಗೂ. ನೋಡಿ, ಶಾರ್ಟ್ಸು ಅಷ್ಟೇ ತುಂಬ ಚೆನ್ನಾಗಿತ್ತು ಶಾರ್ಟ್ಸ್ಗಳು. ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಮಾಡಿರೋದು ಅನಿಸುತ್ತೆ. ಪಲಾವ್, ಪೂರಿ, ಯಾರ್ಯಾರಿಗೆ ಬೇಕು ಹೋಗ್ತೀನಿ, ಬೇಗ ಬೇಗ ತಿನ್ನಿ. ಕಡಲೆ ಮಿಠಾಯಿ ಮಾಡಿದ್ದಾರೆ, ಬೇಗ ಬೇಗ ಹೋಗ್ತೀನಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ಯೂಟ್ಯೂಬಲ್ಲಿ ಬೆಳೆಯೋಕ್ಕಾಗೋದು. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಅವರು ಸಪೋರ್ಟ್ ಮಾಡ್ತಾರೆ, ನೀವು ಸಪೋರ್ಟ್ ಮಾಡಿ. ಎಲ್ಲರೂ ಬೆಳಿಬೇಕು, ಎಲ್ಲರೂ ಒಂದು ಏನೋ ಒಂದು ಯೂಟ್ಯೂಬಲ್ಲಿ ಆಗಬೇಕು ಅಂತ ಬಂದಿರ್ತಾರೆ. ಎಲ್ರೂ ಬೆಳೆಸೋಣ. ಮೈ ಶಾಪಿಂಗ್ ಹಾಲ್ ಅಂತನೋ ಏನೋ ಇದೆ ನೋಡಿ. ಪ್ರತಿಯೊಂದು ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ ಅವ್ರಿಗೆ. ಒಂದು ತಿಂಗಳಾಯ್ತಷ್ಟೇ ಅವ್ರ ಚಾನಲ್ ಶುರು ಮಾಡಿ. ಅದು ಅವರು ನನ್ನ ವೀಡಿಯೋಗಳು ನೋಡಿಕೊಂಡು ಚಾನಲ್ ಶುರು ಮಾಡಿದ್ದಂತೆ. ಒಳ್ಳೆಯದಾಗಲಿ, ನೀವೆಲ್ಲರೂ ಅವ್ರಿಗೆ ಕೈ ಜೋಡಿಸಿ ಅಂತ ಕೇಳ್ಕೊಳ್ತೀನಿ.
ನೋಡಿದ್ರಲ್ಲ ಸೌಮ್ಯ ಮಹಿ ವ್ಲಾಗು. ದಯವಿಟ್ಟು ಅವ್ರ ಚಾನಲ್ಗೆ ಸಪೋರ್ಟ್ ಮಾಡಿ, ಅವ್ರ ವೀಡಿಯೋಗಳ್ನ ಶೇರ್ ಮಾಡಿ, ಅವ್ರಿಗೆ ಕಮೆಂಟ್ ಮಾಡಿ, ಖುಷಿ ಖುಷಿಯಾಗಿ ವೀಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಯಾರದೇ ವೀಡಿಯೋ ನೋಡಿದ್ರು ಖುಷಿ ಖುಷಿಯಾಗಿ ವೀಡಿಯೋ ಬಗ್ಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.